ಚಿತ್ರ ಅಮೇರಿಕ ಅಮೇರಿಕ, ಹಾಡು ಯಾವ ಮೋಹನ ಮುರಳಿ ಕರೆಯಿತು. ಶ್ರೀ ಗೋಪಾಲಕೃಷ್ಣ ಅಡಿಗವರ ಅವ್ರದ್ದು ಇದು. ಅವರಿಗೆ ತುಂಬ ಧನ್ಯವಾದಗಳು ಹೇಳಲು ಇಷ್ಟಪಡ್ತೀನಿ. ಈ ಸಾಂಗ್ನಲ್ಲಿ ಏನೋ ಚಿಕ್ಕ ಪ್ರಯತ್ನ ನಂದು. ಈ ಹಾಡಿನಲ್ಲಿ ಏನೋ ತಪ್ಪಿದ್ರೆ ಕ್ಷಮೆ ಇರಲಿ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು, ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನ್ನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು, ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನ್ನು. ಹೂವ ಹಾಸಿಗೆ ಚಂದ್ರ ಚಂದನ ಬಾಹುಬಂಧನ ಚುಂಬನ, ಹೂವ ಹಾಸಿಗೆ ಚಂದ್ರ ಚಂದನ ಬಾಹುಬಂಧನ ಚುಂಬನ, ಬಯಕೆ ತೋಟದ ಬೇಲಿ ಒಳಗೆ ಕರ್ಣ ಕಣ್ಣದೇ ರಿಂಗನ, ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನ್ನು, ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನ್ನು. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾಡಿದೆ, ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾಡಿದೆ, ಮೊರೆದಲಿಗೆ ಮೂರ್ಖ ಮರ್ಮರ ಇಲ್ಲಿಯೂ ಆಯಿತೇ. ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನ್ನು, ಯಾವ ಬೃಂದಾವನ ಸೆಳೆಯಿತೋ ನಿನ್ನ ಮಣ್ಣಿನ ಕಣ್ಣನ್ನು. ವಿವಾಸವಾಯಿತು ಪ್ರಾಣ, ವಿವಾಸವಾಯಿತು ಪ್ರಾಣ, ಪರಮಶಿವ ನಿನ್ನೆ ಚೇತನ, ಪರಮಶಿವ ನಿನ್ನೆ ಚೇತನ. ಎರಡು ವಿವಾಸವಾಯಿತು ಪ್ರಾಣ, ಪರಮಶಿವ ನಿನ್ನೆ ಚೇತನ. ಇರುವುದೆಲ್ಲ ಬಿಟ್ಟು ಇರುದು ಕರಡಿಗೆ ತುಡುವುದೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ಇದಕ್ಕಿದ್ದಲ್ಲ ನಿನ್ನನ್ನು, ಯಾವ ಬೃಂದಾವನ ಚಾಚಿತು ತನ್ನ ಮಿಂಚಿನ ಕೈಯನ್ನು.
ಎರಡು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು. ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನ್ನು, ನಿನ್ನ ಮಣ್ಣಿನ ಕಣ್ಣನ್ನು. Thank you so much.